Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Parappana Agrahara ಜೈಲಿನಲ್ಲಿ ಕೈದಿಗಳಿಂದ ಬೀಡಿಗೆ ಡಿಮ್ಯಾಂಡ್ ಇಟ್ಬಿಟ್ಟಿದ್ದಾರೆ. ಜೈಲಲ್ಲಿ ಕೈದಿಗಳಿಂದ ಸಿಕ್ಕ ಸಿಕ್ಕವರಿಗೆ ಬೀಡಿಗೆ ಬೇಡಿಕೆ ಅಂತೆ. ಜೈಲಿನ ಅಕ್ರಮ ಹೊರಬಂದ ಹಿನ್ನೆಲೆ ಎಲ್ಲವೂ ಬಂದಾಗ್ಬಿಟ್ಟಿದೆ. ಅಕ್ರಮಗಳ ಎಲ್ಲ ಬಾಗಿಲನ್ನ ಮುಚ್ಚಿಸಿದ್ದಾರೆ ಎಸ್ ಪಿ ಅಂಜು ಕುಮಾರ್ ಅವರು. ಹೀಗಾಗಿ ಅಡಿಕ್ಟ್ ಆಗಿರುವಂತ ಕೈದಿಗಳಿಂದ ಜೈಲಿನಲ್ಲಿ ಬೇಡಿಕೆ ಅಂತೆ. ಬೀಡಿ ಸಿಗರೇಟು ನೀಡಬೇಕು ಅಂತ ಸಿಕ್ಕ ಸಿಕ್ಕ ಸಿಬ್ಬಂದಿಗೆ ಬೇಡ್ಕೊಳ್ತಾ ಇದ್ದಾರಂತೆ. ಮೊದಲೆಲ್ಲ ಸಿಕ್ಕಾಪಟ್ಟೆ ಅಕ್ರಮ ನಡೀತಾ ಇದೆ ಅಂತ ನಾವು ಕೇಳಲ್ಪಟ್ಟಿದ್ವಿ, ನೋಡಲ್ಪಟ್ಟಿದ್ವಿ. ಸೊ ಬೀಡಿ ಸಿಗುತ್ತಂತೆ, ಸಿಗರೇಟ್ ಸಿಗುತ್ತಂತೆ, ಎಣ್ಣೆ ಹೊಡಿತಾರಂತೆ, ಕೇಕ್ ತರಿಸ್ಕೊಳ್ತಾರಂತೆ, ವಿಡಿಯೋ ಕಾಲ್ ಮಾಡ್ತಾರಂತೆ, ಹಾಸಿಗೆ ದಿಂಬು ಎಲ್ಲಾನು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಫೋಟೋ ಸಮೇತವಾಗಿ. ಈಗ ಯಾವಾಗ ಅದು ಸಿಕ್ಕಾಪಟ್ಟೆ ಸದ್ದಾಯಿತು, ಸುದ್ದಿ ಆಯಿತು, ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಯಾವುದಕ್ಕೂ ಅವಕಾಶ ಇಲ್ಲ. ಈ ಅಡಿಕ್ಟ್ ಆಗ್ಬಿಟ್ಟಿರ್ತಾರಲ್ಲ ಕೆಲವರು, ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಜೊತೆಗೆ ಕಾಫಿ ಜೊತೆಗೆ ಬೀಡಿ ಬೇಕು, ಸಿಗರೇಟ್ ಬೇಕು, ಅದಿಲ್ಲ ಅಂದರೆ ಆಗಲ್ಲ, ಕೈಕಾಲು ನಡಗತ್ತೆ, ಇನ್ನೊಂದು ಮತ್ತೊಂದು ಸಮಸ್ಯೆ ಹೇಳ್ಕೊಳ್ತಾ ಇರ್ತಾರಲ್ಲ, ಅಂಥವ್ರಿಗೆ ಈಗ ಸಮಸ್ಯೆ ಆಗ್ಬಿಟ್ಟಿದೆ. ಯಾರು ಬರಲಿ ಹೋಗಲಿ ಅವ್ರ ಹತ್ರ ಬೀಡಿ ಕೇಳ್ತಾ ಇದ್ದಾರಂತೆ, ಬೀಡಿ ಬೇಕು ಬೀಡಿ ಬೇಕು ಅಂತ ಕೇಳ್ತಾ ಇದ್ದಾರಂತೆ. Parappana Agrahara ಜೈಲಿನಲ್ಲಿ ಐಸಿಸ್ ಟೆರರಿಸ್ಟ್ ಬಿಸ್ನೆಸ್ಗೂ ಬ್ರೇಕ್. ಜೈಲಲ್ಲಿ ಚಿಕನ್ನು ಮಟನ್ನು ಶವರ್ಮ ಮಾರ್ತಾ ಇದ್ದ ಶಕೀಲ್ ಹಮೀದ್ ಮನ್ನಾ, ಐಸಿಸ್ ಟೆರರಿಸ್ಟ್ ಮನ್ನಾ ವ್ಯಾಪಾರವನ್ನು ಬಂದ್ ಮಾಡಿಸಿದ್ದಾರೆ ಎಸ್ ಪಿ. ಸಂಜೆ ವೇಳೆ ಇತರ ಕೈದಿಗಳಿಗೆ ಚಿಕನ್ನು ಮಟನ್ನು ಶವರ್ಮ ಮಾರಾಟ ಮಾಡಲಾಗ್ತಿತ್ತಂತೆ. ಶವರ್ಮ ಮಾಡೋದಕ್ಕೆ ಹೊರಗಿನಿಂದ ಐಟಮ್ ಅನ್ನು ತರಿಸ್ತಾ ಇದ್ನಂತೆ ಈ ಶಕೀಲ್ ಹಮೀದ್. ಮಾರಾಟ ಮಾಡಿ ಬಂದ ಹಣದಲ್ಲಿ ಜೈಲಾಧಿಕಾರಿಗಳಿಗೆ ಪಾಲ್ ಕೊಡ್ತಿದ್ದ ಅಂತ ಆರೋಪ ಬೇರೆ ಇದೆ. ಇದೀಗ ಶಕೀಲ್ ಹಮೀದ್ ಮನ್ನಾನ ಶವರ್ಮ ಮಾರಾಟಕ್ಕೂ ಬ್ರೇಕ್ ಬಿದ್ದಿದೆಯಂತೆ. ಇದೇನು ಜೈಲು, ರೆಸಾರ್ಟೋ, ಹೋಮ್ ಸ್ಟೇನೋ, ಹೋಟೆಲ್ಲೋ ಒಂದು ಅರ್ಥ ಆಗ್ತಾ ಇಲ್ಲ. ಶವರ್ಮ ಮಾರ್ತಾ ಇದ್ನಂತೆ, ಮಟನ್ನು ಚಿಕನ್ನು. ಯಾರು ಶವರ್ಮ ಕೇಳ್ತಾರೋ ಅವ್ರಿಗೆ ಶವರ್ಮ, ಯಾರು ಮಟನ್ ಕೇಳ್ತಾರೋ ಅವ್ರಿಗೆ ಮಟನ್. ಜೈಲಿಗೆ ಇನ್ನೇಂತಿಗೆ ಹೋಗ್ತಿದ್ರು ಇವರು ಅಂತ ಎಲ್ಲ ಬಂದ್ ಮಾಡಿದ್ರಂತೆ. ಈ ಶವರ್ಮ ಮಾರೋದಕ್ಕೆ ಅಂತ ಹೊರಗಡೆಯಿಂದ ಐಟಮ್ಸ್ ತರ್ಕೊಳ್ ತರಿಸ್ತಾ ಇದ್ದಂತೆ. ಶವರ್ಮ ಮಾರಿದ ದುಡ್ಡಲ್ಲಿ ಜೈಲಾಧಿಕಾರಿಗಳಿಗೆ ಪಾಲಂತೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಸಿಕ್ಕಾಪಟ್ಟೆ ಸುದ್ದಿ ಆಗಿದ್ದುಂಟು, ವಿಡಿಯೋಸ್ಗಳು ಫೋಟೋಸ್ಗಳು ವೈರಲ್ ಆಗಿದ್ದುಂಟು, ಎಲ್ಲದಕ್ಕೂ ಬ್ರೇಕ್ ಬಿದ್ದಿರೋದ್ರಿಂದ ಏನೇನು ಪರಿಸ್ಥಿತಿ ಆಗ್ತಾ ಇದೆ ಅಂತ.
ಆ ನೀತಿಯನ್ನು Parappana Agrahara ಜೈಲಿನ ವಿಚಾರವನ್ನು ನೋಡಿದಂತ ಹೋದ ಸಂದರ್ಭದಲ್ಲಿ ಅಲ್ಲಿನ ಕರ್ಮಕಾಂಡಗಳು ರಾಷ್ಟ್ರ ಮಟ್ಟದಲ್ಲಿ ಏನು ಸುದ್ದಿ ಆಗಿದ್ವು. ಹೀಗಾಗಿ ಈಗ Parappana ಅಗ್ರಹಾರದ ಎಂದು ಮತ್ತು ನಗರ ಪೊಲೀಸರ ಒಂದಿಷ್ಟು ಮರ್ಯಾದೆ ಕೂಡ ಬೀದಿಗೆ ಬಂದಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನು ಸುಧಾರಣೆ ಆಗಿ ವಿಚಾರಣಾಧೀನ ಕೈದಿಗಳು, ಸಜಾ ಕೈದಿಗಳು ಹೊರಬರ್ಬೇಕು ಅಂತ ಹೇಳಿ ಜೈಲಿಗೆ ಬಿಡ್ತಾರೆ. ಅದೇ ಜೈಲನ್ನ ರೆಸಾರ್ಟ್ ರೀತಿ ಮಾಡ್ಕೊಂಡು ಇವ್ರಿಗೆ ಬೇಕಾದಂತ ಗಾಂಜಾ ಇರ್ಬೋದು, ಡ್ರಗ್ಸ್ ಇರ್ಬೋದು, ಎಲ್ಲವನ್ನು ಕೂಡ ಜೈಲಿನಲ್ಲಿ ತರಿಸ್ಕೊಂಡು ಇವರು ಅಲ್ಲಿ ರಾಜಾರೋಷವಾಗಿ ಮತ್ತೆ ಎಣ್ಣೆಯನ್ನೇ ಜೈಲಿನಲ್ಲಿ Parappana Agrahara ಜೈಲಿನಲ್ಲಿ ತಯಾರಿಸ್ಕೊಳ್ತಾ ಇದ್ರು ಅಂತ ಹೇಳಿದ್ರೆ, ಸೊ ಜೈಲಿನಲ್ಲಿದ್ದಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ಬೋದು, ಇಲ್ಲ ಜೈಲಿನ ಕೈಪಿಡಿ ಇರ್ಬೋದು, ಅದ್ರ ಜೊತೆಗೆ ಅಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳಿರ್ಬೋದು, ಸೊ ಎಷ್ಟರ ಮಟ್ಟಿಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಏನೋ ಜಗಜ್ಜಾಹೀರಾಗಿತ್ತು. ಇದರ ಬೆನ್ನಲ್ಲೇ ಏನು ಯಾವಾಗ ಸುದ್ದಿಗಳು ಹೊರಬಂದು ಸದ್ಯ ಹಿರಿಯ ಅಧಿಕಾರಿಗಳು ಸ್ವಲ್ಪ ಗರಂ ಆಗಿರುವಂತದ್ದು. ಅಲ್ಲಿ ಏನು ಸಜಾ ಕೈದಿಗಳು, ವಿಚಾರಣಾ ಕೈದಿಗಳು ಏನಿದ್ರು ಅವ್ರಿಗೆ ಅಲ್ಲಿ ಬೀಡಿ ಇರ್ಬೋದು, ಸಿಗರೇಟ್ ಇರ್ಬೋದು, ಈ ರೀತಿಯ ಕೆಲವು ಚಟಗಳಿರುತ್ತೆ. ಅವ್ರಿಗೆ ಅದಕ್ಕೆ ಅಡಿಕ್ಟ್ ಆಗಿದ್ದಂತವ್ರಿಗೆ ಈ ಬೀಡಿ ಸಿಗರೇಟ್ಗಳನ್ನ ಕೊಡ್ತಾ ಇದ್ರು. ಸೊ ಅದು ಅಲ್ಲಿಗೆ ನಿಂತಿದ್ರೆ ಇಷ್ಟು ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇರ್ಲಿಲ್ವೇನೋ. ಯಾವಾಗ ಗಾಂಜಾ, ಡ್ರಗ್ಸ್, ಎಣ್ಣೆ, ಕೇಕ್ಗಳು, ಇವ್ರಿಗೆ ಬೇಕಾದ ಮತ್ತೆ ಟೆರರಿಸ್ಟ್ಗಳ ಕೈಯಲ್ಲಿ ಫೋನ್ಗಳು ಎಲ್ಲವೂ ಬರ್ಲಿಕ್ಕೆ ಶುರು ಆಯ್ತು. ಇದು ದೊಡ್ಡ ಮಟ್ಟದಲ್ಲಿ ಇದಾಗಿತ್ತು. ಅದಷ್ಟೇ ಅಲ್ಲದೆ ಜೈಲಿನೊಳಗಿರುವಂತಹ ಕೈದಿಗಳು ಅಲ್ಲೇ ಚಿಕನ್ ಮತ್ತು ಮಟನ್ಗಳನ್ನ ಮಾಡಿಕೊಂಡು ಅಲ್ಲಿ ಎಲ್ರಿಗೂ ಕೂಡ ಟೆರರಿಸ್ಟ್ಗಳು ಮಾರ್ತಿದ್ದಿತ್ತಲ್ಲ, ಇದು ಬಹಳ ದೊಡ್ಡ ಮಟ್ಟದ ಆತಂಕದ ವಿಚಾರ. ದೇಶದ ಭದ್ರತೆಗೆ ಧಕ್ಕೆ ತರುವಂತ ಆರೋಪಿಗಳನ್ನ ಬಂಧಿಸಿ ಜೈಲಿನಲ್ಲಿಟ್ಟಾಗ ಅವ್ರಿಗೆ ಫೋನ್ಗಳನ್ನ ಕೊಟ್ಕೊಂಡು ಇವ್ರು ಒಳಗಡೆ ಹೋಟೆಲ್ ಮಾದರಿ, ರೆಸಾರ್ಟ್ ಮಾದರಿ ಅವ್ರಿಗೆ ಬೇಕಾದ ಟಿವಿ ವ್ಯವಸ್ಥೆಗಳಿರ್ಬೋದು, ಆ ನಾವು ಏನು ಹೊರ ಜಗತ್ತಿನಲ್ಲಿ ಸಮಾಜದಲ್ಲಿ ಬೇಕಾಗಿರುವ ಎಲ್ಲಾ ಫೆಸಿಲಿಟಿಗಳು ಏನ್ ಸಿಗುತ್ತೆ ಇವೆಲ್ಲವನ್ನೂ ಕೂಡ ಇವರು ಜೈಲಿನ ಒಳಗಡೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಅವ್ರನ್ನ ಏನೋ ಪರಿವರ್ತನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಹಣಕ್ಕೋಸ್ಕರ ಅಲ್ಲಿ ಈ ಕೆಲ ಸಿಬ್ಬಂದಿಗಳು ಭಾಗಿಯಾಗಿ, ಅಧಿಕಾರಿಗಳ ಭಾಗಿಯಾಗಿ ಅವ್ರಿಗೆ ಕೊಡ್ತಿದ್ದಂತಹ ಎಲ್ಲಾ ಸೌಲಭ್ಯಗಳಿಗೆ ಸದ್ಯ ಬ್ರೇಕ್ ಬಿದ್ದಿದೆ. ಹೀಗಾಗಿ ಯಾರೇ ಒಬ್ಬ ಸ್ಟಾಫ್ ಅಲ್ಲಿ ಹೋದ್ರೆ ಸಾಕು, ಅಲ್ಲಿರುವಂತಹ ಬೀಡಿ ಮತ್ತು ಸಿಗರೇಟ್ ಸೇದುವಂತ ಕೈದಿಗಳು ಏನಿರ್ತಾರೆ ಅವರೆಲ್ಲ ಬೀಡಿ ಕೊಡಿ, ಸಿಗರೇಟ್ ಕೊಡಿ ಅಂತೇಳಿ ಕೆಲವರು ಮನೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಇನ್ ಕೆಲವರು ನಾವು ಪ್ರತಿಭಟನೆಯನ್ನ ಮಾಡ್ತೀವಿ, ನಮ್ಗೆ ಅದು ಬೇಕೇ ಬೇಕು ಅಂತಾನೂ ಕೂಡ ಕೆಲವರು ಊಟವನ್ನು ಕೂಡ ಬಿಟ್ಟು ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ರೆ ಅನ್ನೋ ಮಾಹಿತಿಗಳು ಕೂಡ ಸಿಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಇತ್ತೀಚೆಗೆ ಏನು ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾದ ಬೆನ್ನಲ್ಲೇ ಏನು ಸರ್ಕಾರ ಕೂಡ ಆ ಸಭೆಯನ್ನು ಕರೆದಿತ್ತು, ಹೋಮ್ ಮಿನಿಸ್ಟರ್ ಕರೆದು ಅದಕ್ಕೊಂದು ಹೈ ಪವರ್ ಕಮಿಟಿಯನ್ನು ಕೂಡ ರಚನೆಯನ್ನ ಮಾಡಿದ್ರು. ಹೀಗಾಗಿ ಸ್ವಲ್ಪ ಜೈಲಿನ ಅಲ್ಲಿನ ಪರಿಸ್ಥಿತಿಗಳು, ಆಕ್ಟಿವಿಟೀಸ್ ಗಳಿಗೆ ಬ್ರೇಕ್ ಬಿದ್ದಿದೆ ಮತ್ತು ಸ್ವಲ್ಪ ಟೈಟ್ ವ್ಯವಸ್ಥೆ ಇರೋ ಹಿನ್ನೆಲೆಯಲ್ಲಿ ಬೀಡಿ ಸಿಗರೇಟ್ ಕೂಡ ಸಿಗ್ತಿಲ್ಲ ಅಂತೇಳಿ ಅಲ್ಲಿನ ವಿಚಾರಣಾಧೀನ ಕೈದಿಗಳು ಮತ್ತು ಸಜಾ ಕೈದಿಗಳು ಬೇಡಿಕೆಯನ್ನ ಇಡ್ತಾ ಇರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.